ನಮಸ್ಕಾರ ಕರ್ನಾಟಕ ನಮಸ್ಕಾರ ಕರ್ನಾಟಕದಲ್ಲಿ ಏನೇನೋ ನಡೀತಾ ಇದೆ ನಾನು ಕೂಡ ಒಂದಷ್ಟು ವಿಚಾರಗಳನ್ನು ನಿಮಗೆ ಒತ್ತು ತಂದು ನಿಮಗೆ ಕೊಡ್ತಾ ಇದ್ದೇನೆ ನೇರವಾಗಿ ವಿಚಾರಕ್ಕೆ ಬರ್ತೇನೆ ನಾವು ಒಬ್ಬ ಕಾವಿ ಸೆಕ್ಸಿ ಮಂಚದ ಸ್ವಾಮೀಜಿ ಬಗ್ಗೆ ನಾನು ಮಾತಾಡಿದ್ದೆ ಸಾಕಷ್ಟು ಟಿಪ್ಪಣಿಗಳು ಬರೋಕ್ಕೆ ಹಚ್ಕೊಂಡಿದ್ದೆ ಸರ್ ಅವು ಈ ಈ ಮಠ ಸ್ವಾಮೀಜಿನ ಆ ಮಠ ಸ್ವಾಮೀಜಿನ ಆ ಮಠ ಸ್ವಾಮೀಜಿನ ಅಂತ ಕೇಳಕ್ಕೆ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದಷ್ಟು ಕ್ರಿಯೇಟ್ ಮಾಡಿ ಯಾರೋ ಬಿಡ್ತಾ ಇದ್ದಾರೆ ಬರೆಯ ಜೊತೆಯಲ್ಲಿ ನಾನು ಹೇಳೋದೇನು ಅಂತಂದರೆ ಸ್ಪಷ್ಟನೆ ಇಲ್ಲ ಅಂದಾಗ ಟಿಪ್ಪಣಿ ಮಾಡಕ್ಕೆ ಹೋಗಬಾರ್ದು ನೇರವಾಗಿ ನನಗೆ ಕನಿಷ್ಠ ಒಂದು ಮೂರು ಲಕ್ಷ ಮೆಸೇಜ್ ಬಂದಿದೆ ಮೂರು ಲಕ್ಷಕ್ಕೂ ಹೆಚ್ಚು ಮೆಸೇಜ್ ಬಂದಿದೆ ನಾವು ವೇ ಇಟ್ಟು ನೇರವಾಗಿ ವಿಚಾರಕ್ಕೆ ಬಂದಂದರೆ ಸಾಕಷ್ಟು ಜನ ಜಗದೀಶ್ ಅವರೇ ನಿಮ್ಮ ಮಟ್ಟದ್ದ ಅಂತ ಇಷ್ಟು ಜನ ಕೇಳಿದ್ರು ದಯವಿಟ್ಟು ನಮ್ಮ ಆದಿಚುಂಚನಗಿರಿ ಮಠದ ಬಗ್ಗೆ ಅವರು ಲಕ್ಷಾಂತರ ಜನರಿಗೆ ವಿದ್ಯೆನ ಕೊಟ್ಟವ್ರೆ ದಾರಿನ ಕೊಟ್ಟರೆ ಭವಿಷ್ಯನ ಕೊಟ್ಟವ್ರೆ ಎಲ್ಲವನ್ನು ಕೊಟ್ಟವರೆ ಹಾಗಾಗಿ ಕಳಂಕರಹಿತವಾದಂಥ ಮಠ ಅಂತ ನಾನು ನಂಬಿದ್ದೀನಿ ಈ ಒಂದು ಮಠ ಏನಿದೆ ನಮ್ಮ ಮಠ ಈ ನಮ್ಮ ಒಕ್ಕಲಿಗರ ಮಠ ನಾನೊಬ್ಬ ಒಕ್ಕಲಿಗನಾಗಿ ನಮ್ಮ ಒಕ್ಕಲಿಗರು ನೂರಾರು ಮಠಕ್ಕೆ ಆ ಮಠ ನೂರಾರು ಮಠಗಳಿಗೆ ಆಶ್ರಯ ಕೊಟ್ಟಿದೆ ಅದರ ಪೀಠಾಧಿಪತಿ ಕೂಡ ಅಷ್ಟೇ ಪವಿತ್ರವಾಗಿದೆ ಅಂತ ನಂಬಿರುವಂಥ ವ್ಯಕ್ತಿ ನಾನು ಅಂತ ಆಶೆ ಕೂಡ ಬೆಳ್ತೀನಿ ಹಾಗಾಗಿ ದಯಮಾಡಿ ನನ್ನನ್ನು ಈ ಪ್ರಶ್ನೆ ಕೇಳೋಕೋಬೇಡಿ ಎಸ್ಪೆಷಲಿ ಒಕ್ಕಲಿಗರೇ ಕೇಳ್ತಾ ಇದ್ದಾರೆ ನನಗೆ ಹಾಗಾಗಿ ನಿಮಗೆ ಈ ಸ್ಪಷ್ಟನೆ ಕೊಡ್ತಾ ಇದ್ದೀನಿ ನಮ್ಮ ಮಠ ಅಂತೂ ಅಲ್ಲ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಎನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ಜಿ ಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ